ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Harshika Poonacha ವಿವಾಹದ ಬಳಿಕ ಕೌಟುಂಬಿಕ ಜೀವನಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದರು. ಮಗುವಾದ ಬಳಿಕ ಸ್ವಲ್ಪ ಗ್ಯಾಪ್ ತೆಗೆದುಕೊಂಡು ಮತ್ತೆ cinema ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ನಟನೆಯ ಜೊತೆಗೆ ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಇದೇ ಮೊಟ್ಟ ಮೊದಲ ಬಾರಿಗೆ ನಿರ್ದೇಶನಕ್ಕೆ ಇಳಿದಿದ್ದು, ಈಗಾಗಲೇ cinema ಟೈಟಲ್ ಹಾಗೂ ಪೋಸ್ಟರನ್ನು ರಿಲೀಸ್ ಮಾಡಿದ್ದಾರೆ. ಚಿ.ಸೌಜನ್ಯ - ಒಂದು ಹೆಣ್ಣಿನ ಕಥೆ. cinema ಟೈಟಲ್ ಕೇಳಿದ ಕೂಡಲೇ ಇದು ಧರ್ಮಸ್ಥಳ soujanya ಪ್ರಕರಣವನ್ನು ನೆನಪಿಸುತ್ತೆ. ಅದರಲ್ಲೂ soujanya ಕೇಸ್ ವಿಚಾರವಾಗಿ ಯೂಟ್ಯೂಬರ್ ಮಾಡಿದ ಒಂದು ವಿಡಿಯೋ ಮತ್ತೆ ಕಿಚ್ಚನ್ನು ಹಚ್ಚಿದೆ. ಹೀಗಾಗಿ ಇದೇ ಘಟನೆಯನ್ನು ಇಟ್ಟುಕೊಂಡು Harshika Poonacha ಹಾಗೂ ಭುವನ್ ಇಬ್ಬರು ಈ cinema ಮಾಡೋದಕ್ಕೆ ಮುಂದಾದ್ರ ಅನ್ನೋ ಪ್ರಶ್ನೆಯಂತೂ ಸಹಜವಾಗಿ ಮೂಡುತ್ತೆ. ಈ soujanya - ಒಂದು ಹೆಣ್ಣಿನ ಕಥೆ ಸಿನಿಮಾದಲ್ಲಿ kishor ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ugram Manju, cockroach ಅಲಿಯಾಸ್ sudhi ಈ ಸಿನಿಮಾದಲ್ಲಿ ಖಳನಾಯಕರಾಗಿ ಕಾಣಿಸಿಕೊಳ್ತಾ ಇದ್ದಾರಂತೆ. ಅಷ್ಟಕ್ಕೂ ಹರ್ಷಿಕಾ ಇದೇ ಮೊದಲ ಬಾರಿಗೆ ನಿರ್ದೇಶಿಸುವುದಕ್ಕೆ ಹೊರಟಿರುವ ಈ cinema soujanya ಪ್ರಕರಣಕ್ಕೆ ಸಂಬಂಧಿಸಿದೆಯೇ? ಅದೇ ಕಥೆಯನ್ನು ತೆರೆಯ ಮೇಲೆ ತರುವುದಕ್ಕೆ ಮುಂದಾಗಿದ್ದಾರಾ? ಈ ಪ್ರಶ್ನೆಗೆ Harshika Poonacha ವೆಬ್ಸೈಟ್ ಒಂದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ cinema ಬಗ್ಗೆ ಅವರು ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ನಮ್ಮ ಟೀಮ್ ಜೊತೆ ಕೂತು ಮಾತನಾಡ್ತಿದ್ದಾಗ ಬೇರೆ ಬೇರೆ ಸಬ್ಜೆಕ್ಟನ್ನು ಚರ್ಚೆ ಮಾಡ್ತಾ ಇದ್ವಿ. ನಮ್ಮ ಪ್ರೊಡಕ್ಷನ್ ಟೀಮ್ ಜೊತೆ ಕೂತು ಮಾತಾಡ್ತಿದ್ದಾಗ ಸಮಾಜದಲ್ಲಿ ಬದಲಾವಣೆ ಆಗುವಂತಹ cinema ಮಾಡಬೇಕು ಅಂತ ಮಾತನಾಡಿದ್ವಿ. ಭುವನ್ ಕೂಡ ಇಂತಹದ್ದೇ cinema ಮಾಡಬೇಕು ಅಂತ ಹೇಳಿದರು. soujanya ಕೇಸ್ ಒಂದೇ ಅಲ್ಲ, ಸಾಕಷ್ಟು ಕಡೆ ಇಂತಹ ಘಟನೆಗಳು ನಡೆದಿವೆ. ಅಲ್ಲಿಗೆ ನಾವು ಹೋದಾಗ ಅವರ ತಂದೆ ತಾಯಿ ಪಡುವ ಪಾಡು ಎಲ್ಲ ನೋಡಿದ್ದೇವೆ. ಅದಕ್ಕೆ ಇಂತಹ cinema ಮಾಡಬೇಕು ಅಂದುಕೊಂಡೆವು. ಆಗ ನಾನು ಇಂತಹ ಸಬ್ಜೆಕ್ಟ್ ಸಿಕ್ಕರೆ ನಿರ್ದೇಶನ ಮಾಡ್ತೇನೆ ಅಂದಿದ್ದೆ. ಈ ಕತೆ ಬಂದಾಗ ಭುವನ್ ಅವರು ನೀನೇ ಏಕೆ ಮಾಡಬಾರದು ಅಂತ ಹೇಳಿದರು. ಸಪೋರ್ಟ್ ಮಾಡಿದರೆ ಯಾಕಾಗಬಾರ್ದು ಅಂತ ಶುರು ಮಾಡಿದ್ದೇವೆ ಅಂತ ಹೇಳ್ತಾರೆ Harshika Poonacha ಅವರು. ಇದು ಯಾವುದರಿಂದಲೂ ಪ್ರೇರಣೆ ಪಡೆದಂತಹ ಕಥೆಯಲ್ಲ. ಈಗ ನಡೆಯುತ್ತಿರುವ ಘಟನೆಗೂ ಈ ಸಿನಿಮಾಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಮ್ಮ ಕಥಾನಾಯಕಿ ಹೆಸರು soujanya, ನನ್ನ ಸಿನಿಮಾದ ಪಾತ್ರದ ಹೆಸರು soujanya, ಅದಕ್ಕೋಸ್ಕರ ಟೈಟಲ್ soujanya ಅಂತ ಇದೆ ಅಷ್ಟೇ ಅಂತ ಹೇಳಿ Harshika Poonacha ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಬೆಸ್ಟ್ ಅಂದರೆ ನನ್ನ ಮೊದಲನೇ ಸಿನಿಮಾಗೆ kishor ಸರ್ ಅಂತ ಆರ್ಟಿಸ್ಟ್ ಸಿಕ್ಕಿದ್ದಾರೆ. ಇನ್ನೇನು ಬೇಕು, ಒಬ್ಬ ಡೈರೆಕ್ಟರ್ ಆಗಿ ನಾನು ಅವರಿಂದ ತುಂಬಾ ಕಲಿಯುತ್ತೇನೆ. ನಿನ್ನೆ ಹೇಳ್ತಾ ಇದ್ರು, ಮೇಡಮ್ ನಿಮಗೆ ಕಷ್ಟ ಆಗ್ಬೋದು, ನಾವು ಆರ್ಟಿಸ್ಟ್ಗಳೆಲ್ಲ ತಲೆ ಕೆಟ್ಟವರು ಅಂತಿದ್ರು. ನಾನು ಆರ್ಟಿಸ್ಟ್ ಅಲ್ವಾ ಸರ್, ಒಳ್ಳೆಯ cinema ಮಾಡೋಣ ಅಂತ ಹೇಳಿದ್ದೇನೆ. kishor ಸರ್ ಕಣ್ಣಿನಿಂದ ಈ cinema ಓಪನ್ ಆಗುತ್ತೆ. ಒಬ್ಬ ಆಫೀಸರ್ ಈ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಖಳನಾಯಕರಾಗಿ ugram Manju ಹಾಗೂ sudhi ಅವರನ್ನು ಲಾಕ್ ಮಾಡಿದ್ದೇವೆ. ಅವರು ಬಿಟ್ಟು ಇನ್ನೊಂದಿಷ್ಟು ಕಲಾವಿದರು ಬರ್ತಾರೆ. ಮುಖ್ಯ ಪಾತ್ರ soujanya ರೋಲ್ಗೆ ಆಡಿಷನ್ ಮಾಡ್ತಾ ಇದ್ದೇವೆ. ಇನ್ನೊಂದು ನಾಯಕ ನಟಿ ಪಾತ್ರವಿದೆ, ಅದಕ್ಕೂ ಜನಪ್ರಿಯ ನಟಿನೇ ಬರ್ತಾರೆ ಅಂತ ಹರ್ಷಿಕಾ ಹೇಳಿದ್ದಾರೆ. ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಭುವನ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಭುವನ್ ಅವರು ಕಲಿತುಕೊಂಡು ಬಂದಿದ್ದಾರೆ. ಆದರೆ ನಾನು ಯಾವುದೇ ಕೋರ್ಸ್ ಮಾಡಿಲ್ಲ.
ಆ್ಯಕ್ಟಿಂಗಿಗೂ ಯಾವುದೇ ಕೋರ್ಸ್ ಮಾಡಿಕೊಂಡು ಬಂದಿಲ್ಲ. ಡೈರೆಕ್ಟರ್ ಏನು ಹೇಳಿದ್ದಾರೆ ಅದನ್ನೇ ಮಾಡಿಕೊಂಡು ಬಂದಿದ್ದೇನೆ. ನನಗೆ ಆಗಿರುವ ಅನುಭವವನ್ನು ಇಟ್ಟುಕೊಂಡು ಭುವನ್ ಅವರ ಕಡೆಯಿಂದ ಕಲಿತುಕೊಂಡು ನಿರ್ದೇಶನ ಮಾಡ್ತೀನಿ ಅಂತ ಹೇಳಿದ್ದಾರೆ ಹರ್ಷಿಕಾ ಅವರು. ನನಗೆ ಗೊತ್ತು ಇದು ತುಂಬ ಕಷ್ಟ ಅಂತ, ಆದರೆ ಕಲಿತುಕೊಳ್ಳುವುದಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ನಾನು ಕಲಿತುಕೊಂಡು ಮಾಡುತ್ತೇನೆ ಕೂಡ ಅಂತ ನನಗೆ ನಂಬಿಕೆ ಇದೆ. ನಾನು ಕೆಲವು ತಪ್ಪುಗಳನ್ನು ಮಾಡಬಹುದು, ಆದರೆ ಅದರಿಂದಲೂ ಕಲಿತುಕೊಂಡು ಮಾಡುತ್ತೇನೆ. ಮತ್ತೆ ನಾನು ತುಂಬಾ ಸಿನಿಮಾಗಳನ್ನು ನೋಡಿದ್ದೇನೆ. ನನಗೆ cinema ಕೆಲವು ಟರ್ಮ್ಗಳು ಗೊತ್ತಿಲ್ಲದೆ ಇರಬಹುದು, ಆದರೆ ನನಗೆ ವಿವರಿಸುವುದಕ್ಕೆ ಬರುತ್ತೆ ಅಂತ ಹೇಳಿ ಹರ್ಷಿಕಾ ಹೇಳಿದ್ದಾರೆ. ನಮ್ಮ cinema ಚಿರಂಜೀವಿ soujanya ಒಂದು ಹೆಣ್ಣಿನ ಕತೆ ಅಂತ ಟೈಟಲ್ ಕೊಟ್ಟಿದ್ದೇವೆ. ನಾನು ಇಲ್ಲಿ ಒಂದು ಹೆಣ್ಣು ಅಂತ ಹೇಳುವುದಕ್ಕೆ ಹೋಗುವುದಿಲ್ಲ. ನಮ್ಮ ದೇಶಾದ್ಯಂತ ಎಷ್ಟೋ ಹೆಣ್ಣು ಮಕ್ಕಳಿಗೆ ಇಂತಹ ದೌರ್ಜನ್ಯ ಆಗಿದೆ. ಅಂತಹ ಪ್ರತಿಯೊಂದು ಹೆಣ್ಣಿನ ಕತೆ ಇದು. ಈ ಸಿನಿಮಾದಿಂದ ಒಂದಷ್ಟು ಜನರು ಹೆಣ್ಣು ಮಕ್ಕಳನ್ನು ನೋಡುವ ಮನಸ್ಥಿತಿ ಬದಲಾದರೆ ನನ್ನ cinema ಗೆದ್ದಂತೆ. ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸ್ತೇನೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಇಂದಿನ ಪೀಳಿಗೆಗೆ ಹೆಣ್ಣು ಮಕ್ಕಳು ಧೈರ್ಯವಾಗಿ ಓಡಾಡಬಹುದು, ಅಂತಹದ್ದೊಂದು ಇಂಪ್ಯಾಕ್ಟ್ ಆಗುವಂತಹ ಸಿನಿಮಾವನ್ನು ಮಾಡಬೇಕು ಅಂತಿದೆ ಎಂದು Harshika Poonacha ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Harshika Poonacha ಅವರು ಚೊಚ್ಚಲ ಬಾರಿಗೆ ನಿರ್ದೇಶಿಸುತ್ತಿರುವಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾವನ್ನು ಭುವನ್ ಎಂಟರ್ಟೈನ್ಮೆಂಟ್ ಮುಖ್ಯಸ್ಥ ನಟ bhuvan ponnanna, ಮಧು ಕಂಸಾಳೆ ಫಿಲಮ್ಸ್ ಬ್ಯಾನರ್ ಹಾಗೂ ಗಣೇಶ್ ಮಹಾದೇವ್ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಸಿನಿಮಾದ ಡಿಜಿಟಲ್ ಪೋಸ್ಟರ್ ಹಾಗೂ ಟೈಟಲ್ ಲಾಂಚ್ ಈಗಾಗಲೇ ಆಗಿದೆ. ನಟ kishor ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು kishor, ugram Manju ಹಾಗೂ ಕಾಕ್ರೋಚ್ ಅಷ್ಟೇ ಫೈನಲ್ ಆಗಿದ್ದು, ಇನ್ನು soujanya ಪಾತ್ರಕ್ಕೆ ಆಯ್ಕೆ ಆಗಬೇಕಾಗಿದೆ. ಇನ್ನೊಬ್ಬ ನಾಯಕಿ ಇದ್ದು ಅವರ ಆಯ್ಕೆ ಕೂಡ ನಡೆಯಬೇಕಿದೆ. ಸದ್ಯಕ್ಕೆ ಈಗ ಸ್ಕ್ರಿಪ್ಟ್ ಕೆಲಸ ಮುಗಿಯುತ್ತಿದೆ. ಎಲ್ಲ ಅಂದುಕೊಂಡಂತೆ ಆದರೆ ಮುಂದಿನ ತಿಂಗಳು ಶೂಟಿಂಗ್ ಮಾಡುವುದಕ್ಕೆ ಶುರು ಮಾಡುತ್ತಾರೆ. ಚಿ.ಸೌಜನ್ಯ ಒಂದು ಹೆಣ್ಣಿನ ಕಥೆ cinema ಅಂತೂ ಸದ್ದು ಮಾಡುವುದಕ್ಕೆ ಶುರು ಮಾಡಿದೆ. ಮೊದಲ ಬಾರಿಗೆ ಆಕ್ಷನ್ ಹೇಳ್ತಿರುವಂತಹ ನಟಿ ಉತ್ಸಾಹದಲ್ಲಿದ್ದಾರೆ. ಈ cinema ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಟ್ರೆಂಡನ್ನು ಸೆಟ್ ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ.